ಎಂತೆಂಥವ್ರು ಬಂದಾರ?
ಮೊನ್ನೆ ವಡಾಫೋನ್ ಬಂದಿದ್ಲು, ಬಂದ್ ಗಾಬು ಗುಬು ಗುಬಕ್ಕ ಗಾಬು ಗುಬು ಗುಬಕ್ಕ ಅನ್ನುವಂಗ್ ಸೀರೆ ತಗೊಂಡ್ ಹೋಗ್ಯಾಳ.
ಅದಕ್ಕ ಅನ್ಕೊಂಡೆ ಮೊಣಕಾಲು ಯಾಕೆ ಎತ್ತಾವ ಇವನು ಅಂತೇಳಿ.
ಮತ್ತ ಕಾರ್ಬಾರಿ ನಾನೇನು ಬಂದಿದ್ಲು, ಬಂದ್ ಹೊಕ್ಕಂಗ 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 ಅನ್ನುವಂಗ ಚೂಡಿದಾರ್ ತಗೊಂಡ್ ಹೋಗ್ಯಾಳ.
ಬಂದಿದ್ಲು ಅಕ್ಕಿನೂ.
ಮತ್ತ ಮೈಯಾಗ ಚುಮು ಚುಮು ಅನ್ನುವಂಗ ನಮ್ ಪಾರಿ ನಾನಿ ಬಂದಿದ್ಲು. ಎಲ್ ಕುಂತಾಳೋ ಏನ್ ಹುಚ್ಚು ಆಗತ್ತಾಳೋ ಯಾರಿಗ್ ಗೊತ್ತ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಹಾ, ಬಡ್ರ ಮಂದಿ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ರಿ.
ಆ ನಿಮಗೆ ಹಿಂದ್ ಕರೆಯಾಗತ್ತ ನೋಡೋಗ್ಲಿ.
ನೀನ ಹೋಗಲ್ಲಿ, ಹೋಗಿ ಬಾಕ್.
ಅಲ್ಲ ಹುಡುಗಿ, ಇಷ್ಟೆಲ್ಲ ಆದ್ಮ್ಯಾಲ ನೀನ್ ಸಂಜೆ ಮುಂದ ಸನ್ನಿ ಲಿಯೋನ್ ಬಂದಿದ್ಲು. ಸನ್ನಿ ಲಿಯೋನ್ ಬಂದ ಆರ್ಡರ್ ಕೊಟ್ಟ ಹೋಗ್ಯಾಳ. ಆ, ಆ, ಆ.
ಬಾ ಬಾ ಬಾ, ಏನು ಬಾರಿ ಹವಾ ಐತಪ್ಪ ನಿಂದು, ಇಡೀ ಇಂಡಸ್ಟ್ರಿನ ಇಲ್ಲೇ ಐತಿ ನಿನ್ನ ಕಡೆನ. ಅಂದ್ರ ಸಣ್ಣ ಲೇವನ್ ಬಂದು ಏನು ಆರ್ಡರ್ ಕೊಟ್ಟು ಹೋಗ್ಯಾಳ?
ಏ ಬಸ್ಲಿಂಗಿ ಅಣ್ಣ, ಆಗ್ಬೇಡ ಅಣ್ಣ, ಸ್ವಲ್ಪ ತಡಿ, ಒಂದ್ ತಾಸು ಐತ್ ತಡಿ.
ತಡಿ.
ಏ ಬಸ್ಲಿಂಗಿ, ಸನ್ನಿ ಲಿಯೋನ್ ಏನ್ ಆರ್ಡರ್ ಕೊಟ್ಟಾಳ ಅನ್ನೋದು ಮುಂದೆ ಕುಂದ ಡೋಕ್ರಿಯರಿಗೆಲ್ಲ ಗೊತ್ತೈತಿ, ಮತ್ತ ಅಂಟ್ಯಾರಿಗೂ ಗೊತ್ತೈತಿ.
ನಿನ್ನ ಹಾ,
ನಿನ್ನಗ ಈಗ ಗೊತ್ತಾಗೋದು ಬ್ಯಾಡ, ನೀ ಹಿಂದ್ ಬಾ, ನಿನಗ ಎಲ್ಲಾ ಚಂದಂಗಿ ತೋರಿಸ್ತೀನಿ.
ಏನ?
ಅಯ್ಯೋ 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 ಅಯ್ಯೋ.
ಹಂಗ್ಯಾಕದ?
ಆ ಹುರಪ್ ಎದ್ ಹಾಳಾಗಿ ಸತ್ಯಾನಾಶ ಆಗಿ ಎರಿಯಾಡ್ರಿ.
ಹಂಗ್ಯಾಕ ಸತ್ ಎಲ್ಲ ಸತ್ಯನಾಶಾಗಿ ಹಾಯ ಹಾಯ ಆಗೈತೆ ನಿಂದು.
ಊದೋ ಊದೋ ಊದೋ. ನಿಂದ ಹಂಗ ಅಲ್ಲ, ಹಂಗ್ಯಾಕ್ ಪುಣ್ಯಾಡ್ತಿ?
ಹಾ, ಹಂಗ ನೋಡೋಣ, ನಾ ಮಾಡ್ಲಿಕ್ಕೆ ಸಮಾಧಾನ ಆಗಂಗಿಲ್ಲ ನನಗೆ.
ಆ ಮಾಡುನ ಅಣ್ಣ, ಪಡ್ದಾ ಜಗ್ಗೋಣ, ಶುರು ಮಾಡ್ತೀವ.
ಏನು? ಏನ?
ಡ್ಯಾನ್ಸ ಹುಡುಗಿ ಡ್ಯಾನ್ಸ್, ನೀ ಏನ್ ತಿಳ್ಕೊತಿ ಮತ್ತ?
ನಾ ಹಂಗೆಲ್ಲ ತಿಳ್ಕೊಳಂಗಿಲ್ಲ.
ಅದ್ರಾಗ ಬಂದಿಲ್ಲ ಏನ್ ಮತ್ ಒಟ್ರು
ಅದನ್ನೆಲ್ಲ ಮುಗಿಸ್ ಬಂದಿನ, ನೀ ಯಾಕೆ ತಲೆ ಕೆಡಿಸ್ಕೊತಿದ್ದಿ? ಅಲ್ಲ ಹುಡುಗ, ತಡ್ಕೊ ಒಂದಿಟ. ಅಲ್ಲ, ನಾನು ನೀ ಹಿಂಗೆ ಮಾತಾಡಕತ್ತಿ ಅಂದ್ರೆ ಯಾಕೆ ತಲೆ ಕೆಡಿಸ್ಕೊಂತಿದ್ದಿ?
ಹೊಡಸ್ಕೋ ಶಾಟ ಡ್ಯಾನ್ಸ್.
ಏನು? ಹಂಗಂದ್ರ ಡ್ಯಾನ್ಸ್ ಬಾ, ನೀನಂತೂ ಹೊಡಿತೀವ, ನಾ ನಿನ್ನ ಹೊಡಿತೀನ, ಮಣಗಿಸಿ ನೋಡೇ ಬಿಡೋಣ.
ಹ್ಮ್. ಏ ಹುಡುಗಿ, ನೀ ಕೆಳಗ್ ಕುಂದ್ರು ಅಟ್ಟ, ಮ್ಯಾಗ್ ಬಿದ್ರು ಅಟ್ಟ, ನಮ್ಮ ಸುಖ ಸಿಗತ್ತೈತಿ ನೋಡ.
ಹಾ, ಹೌದ. ಇವಂಗು.
ನಡಿ ಹೊಡಿ ನಡಿ ಚಾನ್ಸ್ ಮಾಮ, ಹೊಡಿಯೋ ಡ್ಯಾನ್ಸ್.